ಕನ್ನಡಾಂಬೆಗೆ, ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ತಾಯಿ ಭುವನೇಶ್ವರಿಗೆ. ಕನ್ನಡ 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 ಕನ್ನಡ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ಅಣ್ಣ ಬಸವರಾಜ್ ಪಡುಕೋಟೆ ಅಣ್ಣನವರಿಗೆ.
ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಬಂದಿರುವಂತ ರಾಜ್ಯ ಸಂಘಟಕರಂತ ಮಾರ್ಕೆಟ್ ರಮೇಶ್ ಅಣ್ಣವರೇ, ರಾಜು ಅವರೇ, ಪಳನಿ ಅವರೇ, ಶ್ರೀನಿವಾಸ್ ಅವರೇ, ಶ್ಯಾಮಿಲ್ ಅವರೇ, ಬಸವರಾಜ್ ಅವರೇ, ಈ ಊರಿನ ಎಲ್ಲ ಹಿರಿಯ ಗ್ರಾಮಸ್ಥರೇ ಮತ್ತೆ ನಮ್ಮ ಕನ್ನಡ ಸೇನೆ ಎಲ್ಲ ಯುವ ಘಟಕದ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಕನ್ನಡದ ಮನಸ್ಸುಗಳೇ, ನನ್ನ ತಾಯಿಂದ ನನ್ನ ಅಕ್ಕ ತಂಗಿಂದ್ರೆ, ಇವತ್ತೇನು ಈ ಭಾಗದಲ್ಲಿ ಸುಮಾರು 10-15 ವರ್ಷದಿಂದ ನಾವು ಬರ್ತಾ ಇದೀವಿ, ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಭಾಗದಲ್ಲಿ ನಾವೆಲ್ಲರೂ ಕನ್ನಡ ಜಾತಿ, ಕನ್ನಡ ಧರ್ಮ, ಕನ್ನಡ ದೇವರ ಅಡಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕು. ಎಲ್ಲ ಇಲ್ಲಿ ಯಾರು ಜಾತಿ ಮಾಡೋದು ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಕನ್ನಡ ಕೆಲಸವನ್ನು ಮಾಡೋಣ. ರಾಜಕೀಯ ಮಾಡಕ್ ಬಂದಿಲ್ಲ ನಾವಿಲ್ಲಿ, ಕನ್ನಡ ಕೆಲಸ ಮಾಡಕ್ ಬಂದಿದ್ವಿ. ನೀವೆಲ್ಲ ಒಗ್ಗಟ್ಟಾಗಿ ಯಾವುದೇ ಕುಂದು ಕೊರತೆ ಕನ್ನಡಕ್ಕೆ ದಕ್ಕೆ ಬಂದಾಗ ಹೋರಾಟಗಳು ಬರಬೇಕು. ಮೊನ್ನೆ ಆನ್ಲೈನ್ ಬೆಟ್ಟಿಂಗ್ ಹೋರಾಟಕ್ಕೆ ಈ ಏರಿಯಾದಿಂದ 3 ಜನ, ನಮ್ಮ ಮಂಜು ಮತ್ತೆ 3 ಜನಕ್ಕೆ ವಿಶೇಷ ಸನ್ಮಾನ ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ಯುವಕರುಗಳು ಈ ನಾಡಿನ ಕಾಪಾಡಕ್ಕೆ, ವಿದ್ಯಾರ್ಥಿ ಕಾಪಾಡಕ್ಕೆ ಹೋರಾಟಕ್ಕೆ ಬಂದು ಕೇಸ್ಗಳು ಹಾಕೊಂಡು ನನ್ನ ಜೊತೆ ಬಂದ್ರು ಮೊನ್ನೆ. ಅವ್ರ 3 ಜನಕ್ಕೆ ಅಭಿನಂದನೆಗಳು.